Welcome back. ಇವತ್ತು ಶುಕ್ರವಾರ ಬೆಳಗ್ಗೆನೇ ವ್ಲಾಗ್ ಮಾಡ್ತಿದ್ದೀವಿ. ಬಸ್ಸಲ್ಲಿದ್ದೀವಿ ನಾವು. ಮೇಲೂರು ಕಡೆಗೆ ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿಂದ ನಾನು, ಅಕ್ಕ ಮತ್ತು ಬಾಲು ಮೂರು ಜನನೇ ಹೊರಟು. ಅಣ್ಣ ಬಂದು ಗೇಟಲ್ಲಿ ವೆಯ್ಟ್ ಮಾಡ್ತಾ ಇದ್ದ. ನಾನು ಬೇರೆ ಬೈಕಲ್ಲಿ ಹೋದೆ, ಅಕ್ಕ ಮತ್ತು ಬಾಲು ಅಣ್ಣನ ಬೈಕಲ್ಲಿ ಬಂದರು. ಯಾಕೆ ಅಂದರೆ ಅರಿಶಿನ ಶಾಸ್ತ್ರ ಇದೆ ಮಹಾದೇವಂದು. ಹಂಗಾಗಿ ನಾವು ಬೆಳಗ್ಗೆ ಬಂದಿದ್ದು. ಹಿಂದಿನ ದಿನನೇ ಬಂದರೆ ಗುರುವಾರ ಮಕ್ಕಳಿಗೆ ಸ್ಕೂಲ್ ಮಿಸ್ ಆಗುತ್ತೆ ಅಂತ ನಾನೇನು ರೇಷು ಹಿಮನ ಕರ್ಕೊಂಬಂದಿರಲಿಲ್ಲ. ಅಕ್ಕ ಮಾತ್ರ ಬಾಲನ್ ಕರ್ಕೊಂಬಂದಿದ್ಲಲ್ಲ. ಬಂದರೆ ನಮ್ಮ ನಮ್ಮಿ ಅಳ್ತಾ ಇದ್ಲು, ವಾಮಿಟ್ ಆಯ್ತಂತೆ, ಅದಕ್ಕೆ ಹೇಳ್ತಿದ್ದಾಳೆ.
ಕೊಂಡಿರ್ತೀಯಾ
ಇಲ್ಲಿಂದ ನಾವು ರೆಡಿಯಾಗಿ ಆ ಆಂಟಿ ಮನೆಗೆ ಹೋದೋ. ನಮ್ಮ ಅಣ್ಣ ಪಾಪ ಇಲ್ಲಿಗೆ ತಂದು ನಮ್ಮನ್ನು ಬಿಟ್ಟು ನಾವೆಲ್ಲ ಎಲ್ಲೋ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಮೊದಲೇ ಮಾತಾಗಿತ್ತು.
ನಗ ಒಂದ್ಸಲ
ಇವಾಗೆಲ್ಲ ಹಲ್ದಿಗೆಲ್ಲ ಎಲ್ಲೋ ಸ್ಯಾರಿನೇ ಅಲ್ವಾ ಹಾಕೊಳ್ಳೋದು.
ಬಂದ್ಬಿಟ್ಲು ಇವಳೆಯ.
ಬಂದ ತಕ್ಷಣ ನಮ್ಮ ಮಾದೇವಿ ಅಕ್ಕನ ದರ್ಶನ ಆಯಿತು. ಅವಳನ್ನ ಮಾತಾಡಿಸ್ಕೊಂಡು ಮೇಕ್ ಕೊಟ್ಟು, ಯಾಕಂದರೆ ಮೇಲೆ ಟಾಪಲ್ಲಿ ಅಂದರೆ ಇದ್ರ ಮೇಲೆ ಮಾಡ್ತಿದ್ದು, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತೇಳಿ ಹೊರಟು. ಇಲ್ಲಿ ಚಿಕ್ಕಪ್ಪನ ಒಂದ್ಸಲ ಮಾತಾಡಿಸ್ಬಿಟ್ಟು ಹಂಗೆ ಪಟ್ ಪಟ್ ಅಂತ ಹೊರಡ್ದು, ಯಾಕಂದರೆ ಲೇಟಾಗ್ಬಿಟ್ಟಿದೆ, ನಮಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ರು ಅವರು. ನಾವು ಬಂದ ತಕ್ಷಣವೇ ಫಸ್ಟು ನಾವೇ ಹಚ್ಚಿ ಆಮೇಲೆ ಇನ್ನೆಲ್ಲ ಸ್ಟಾರ್ಟ್ ಆಯಿತು ಪೂ ಇದೆಲ್ಲ. ಯಾಕಂದರೆ ಎಲ್ಲರೂ ಹಚ್ಚಿ ಕೂರಿಸಿದ್ರು ಪಾಪ ಅವನನ್ನು. ಇನ್ನು ನಾವು ನಾವು ಹಚ್ಬಿಟ್ರೆ ಇನ್ನು ನಮ್ಮದು ಇದೆಲ್ಲ ನೀರೆಲ್ಲ ಹಾಕೋದು ಅದು ಎಲ್ಲ ಇರುತ್ತೆ, ಮತ್ತು ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಳ್ಳೋದಂತೂ ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ. ಹಾಗಾಗಿ ಅದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ರು. ಪಾಪ ವೀಡಿಯೋಗ್ರಾಫರ್ ಅಂತೂ ಫುಲ್ಲು ಫೋ ವೀಡಿಯೋಗ್ರಾಫರ್ ಫೋಟೋಗ್ರಾಫರ್ ಫುಲ್ ಸಾಕಾಗೋಗಿದ್ರು. ಹೇಳಿ ಹೇಳಿ ಅವ್ರು ಹೇಳ್ತಿದ್ರು ಹಂಗೆ ನಿಂತ್ಕೊಳ್ಳಿ ಹೀಗೆ ನಿಂತ್ಕೊಳ್ಳಿ ಅಂತ ಹೇಳೋರು. ಆದರೆ ನಾವು ಕೇಳ್ತಿರ್ಲಿಲ್ವಲ್ಲ, ಹಂಗಾಗಿ ಅವರು ಸಿಟ್ಟು ಮಾಡ್ತಿದ್ರು. ನೀವು ನೋಡಿ ಫೋಟೋ ಚೆನ್ನಾಗಿ ಬಂದಿಲ್ಲ ಅಂದರೂ ನನ್ನನ್ನು ಮಾತ್ರ ದೂರ ಹೋಗಿಲ್ಲ ಅಂತೆಲ್ಲ ಹೇಳ್ತಿದ್ರು.
ಪರೀಕ್ಷಿತ್.
ಹೇಳಿದ್ ಮತ್ತೆ ಯಾರೋ ಕೇಳ್ತಾನೆ ಇಲ್ಲ. ಸೊ ಹಂಗಾಗಿ ನಾವು ಸುಮ್ಮನೆ ಸಮ್ಮತ್ತೆ ಬಿಡ್ತೀವಿ. ಹೇಳೋ ಮತ್ತೆ ಕೇಳಿದ್ರೆ ಏನಾರು ಮಾಡ್ಬೋದು. ಅವಾಗ್ಲಿಂದ ಹೇಳೋ ಮಾತಾಡ್ತಾರೆ, ಕೇಳ್ತಾನೆ ಇಲ್ಲ. ನಾವು ಸೊ ಬಾಯ್ ಬಂದ್ರೆ
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಹಿಂದೆ ಬನ್ನಿ, ಕುತ್ಕೊಳ್ಳಿ. ನಾಲ್ಕೈದು ಜನ ಇಲ್ಲಿ ಕೆಳಗಡೆ ಕುತ್ಕೊಳ್ಳಿ. ಇವರೆಲ್ಲ ಕುತ್ಕೊಳ್ಳಿ. ಒಳಗಡೆ ಸ್ವಲ್ಪ ಜನ ಬನ್ನಿ. ಮಕ್ಕಳ, ನೀವು ಒಳಗಡೆ ಹೋಗಿ ಕುತ್ಕೊಳ್ರು. ಸ್ವಲ್ಪ ಸಣ್ಣಗಿರೋರೆಲ್ಲ ಕುತ್ಕೊಳ್ಳಿ ಕೆಳಗಡೆ. ಮೇಡಮ್, ಅಮ್ಮ ಇವರು ಸಿಕ್ಕಾಪಟ್ಟೆ ಆತ್ರಮ್ಮ. ಸೀರಿಯಸ್ಲಿ, ನಾನು ಮತ್ತೆ ಸಿಗಲ್ಲ ಮೂಮೆಂಟ್ಸ್ಗಳು ನನಗೆ. ಅವರು ಬರೀ ಬಟ್ಟೆಲಿ ಬೇಕು ನನಗೆ. ನೀವು ಅರ್ಜೆಂಟ್ ಮಾಡೋದಾದ್ರೆ ಸುಮ್ಮನೆ ಇದ್ದೇ ಬಿಡಿ, ಇಲ್ಲ ನಿಮಿಷ ನಿಮ್ ಮಾಡ್ಕೊಳ್ಳಿ ನೀವು. ಮತ್ತೆ ಎರಡು ನಿಮಿಷ ಸಮಾಧಾನ ಇರೋದಿಲ್ಲ ನಿಮ್ಗೆ. ಒಂದ್ ಸ್ವಲ್ಪ ಹಿಂದೆ ಬನ್ನಿ.
ಏ ತಿಂಡಿ ಟೈಮ್ ಆಗಲಿ, ಜಲ್ದಿ ಮುಗಿಸು.
ಹಿಂದೆ ಇಲ್ಲಿ ಹಿಂದೆ ಮಕ್ ಅಮ್ಮ ಪಾಪ ಮಕ್ಳ ಕರ್ಕೊಳ್ಳಿ ಹಿಂದಕ್ಕೆ.
ನಮ್ಮ ಬಾ.
ಏ ಸುಮ್ಮನಿದ ಹಾಗೆ ರೀ. ಓಕೆ, ಹೇಳಿ ಇವಾಗ. ಟಕ್ ಟಕ್ ಅಂತ ಆಗ್ತಾ ಇರ್ಬೇಕು ಒಂದ್ ಎರಡು ನಿಮಿಷಕ್ಕೆ. ಓಕೆ, ರೆಡಿ ಇರಿ ಒಂದ್ ಸೆಕೆಂಡ್. ಅಮ್ಮ ಅಮ್ಮ ಇಲ್ಲಿ ಕೇಳಿ, ಎರಡು ಒಂದೇ ಸರಿ ಹಾಕಿ, ಅದು ಒಂದ್ರಲ್ಲಿ ಫೋರ್ಸ್ ಬರಲ್ಲ. ಇರಿ ಇರಿ ಒಂದ್ ನಿಮಿಷ.
ಎತ್ಕೊಂಡ್ರಾ ಅಮ್ಮ? ಸ್ವಲ್ಪ ಹಿಂದೆ ಬನ್ನಿ ನೀವು. ಸರ್ ಓಕೆ, ಸ್ವಲ್ಪ ಆಕ್ಷನ್ ಮಾಡಿ, ಸ್ವಲ್ಪ ಮೇಲೆ ಹತ್ತಿ ಒಂದ್ರಿ. Okay ready ready one two three action. Sir ಸ್ವಲ್ಪ ಮೇಲೆಲ್ಲ ನೋಡಿ ಮಾಡಿ. ಹಾ ಹಿಂಗೆಲ್ಲ ತೆಗೀರಿ ಅಂತ ಆಗ್ಲೇ ಹೇಳ್ದೆ ನಾನು.
ತಾಳ್ಮೆನೇ ಇಲ್ಲ ಅವ್ರಿಗೆ, ಪೇಷನ್ಸೇ ಇಲ್ಲ ಅವ್ರಿಗೆ. ಫೋಟೋ ಫೋಟೋ
ಈ ಕುರಿ ಮಂದಿರಗಳಲ್ಲಿ ಹಿಂಗೆ ಆಗೋದು. ಆದ್ರೆ ಅದಕ್ಕೆ ಸದ್ಯಕ್ಕೆ ಒಂದ್ ಐದು ಜನ ಇದ್ರೆ ಸಾಕು ನಮ್ಗೆ. ಓಕೆ ಇಲ್ಲಿ ನೋಡಿ, ಆ ಆ ಕುಟುಂಬ ಅನ್ಬಿಟ್ಟು ಹೆಂಗ್ ಹೆಂಗ್ ಬೇಕು ಹಂಗೆ ಬೀಳದ. ಹಾ ಓಕೆ ರೆಡಿ ರೆಡಿ ಆಕ್ಷನ್. ಆ ನೋಡಿ ಹಿಂಗ್ ಬಂದ್ರೆ ಚೆನ್ನಾಗ್ ಬರ್ತವೆ. ಏನಪ್ಪ ಅಮ್ಮ ಹಿಂದೆ ಎಲ್ಲ ತಗೋಬೇಕು ಪಟ್ಟಂತ, ನೀವು ನಿಲ್ಲದ ಅದು ಎತ್ಕೋಬೇಕು, ಸುಮ್ನೆ ನಿಂತ್ಕೋಬೇಕು ಅಂಗಡಿಗೆ. ಕೈ ಹಿಂದೆ ತೆಗೀರಿ ಅಮ್ಮ. ಹಾ ಓಕೆ ಅಮ್ಮ ಹಿಂದೆ ಜರ್ಗಿ, ಅಮ್ಮ ಹಿಂದೆ ಜರ್ಗಿ. ಫೋಟೋಸ್ಗಳು ಚೆನ್ನಾಗ್ ಬರಲ್ಲ ಆಮೇಲೆ ನೀವೇ ಆಮೇಲೆ ಬೈಕ್ ಹತ್ರಿ. ಇರಿ ಒಂದ್ ನಿಮಿಷ. Okay ready okay ready one two three action. ಅಯ್ಯ
ಈ ಅಡ್ಡಕ್ಕೆ ಬಂದ್ಬಿಟ್ರಲ್ಲ ಇವರು.
ಅಲ್ಲಿ ಕಿಲ್ಲಿರು ಕೊಡು, ನಾನು ಕೆಚ್ಕೊಬಿಡ್ತೀನಿ ಆಯ್ತಲ್ಲ ನಮ್ಗೆ.
ಈಗ ಅರಿಶಿನ ಶಾಸ್ತ್ರ ನಾವು ಮುಗಿಸ್ಕೊಂಡು ತಿಂಡಿಗೆ ಬಂದ. ತುಂಬ ಚೆನ್ನಾಗಿತ್ತು ಅರಿಶಿನ ಶಾಸ್ತ್ರ. ವೀಡಿಯೋಗ್ರಾಫರ್ನಂತೂ ಫೋಟೋಗ್ರಾಫರ್ನಂತೂ ಸಖತ್ತೆಲ್ಲ ಪೀಡಿಸ್ತು. ಇಲ್ಲೆಲ್ಲ ಅಡುಗೆ ಮಾಡ್ತಾಯಿದ್ದಾರೆ ದೇವರ ಕಾರ್ಯಕ್ಕೆ. ಅಲ್ಲಿ ಆ ಮನೆಯಲ್ಲಿ ಮಾದೇವನ ಮನೇಲೆಲ್ಲ ಅಡುಗೆ ಮಾಡ್ತಾರೆ ಅಷ್ಟು ಜನಕ್ಕೆ ಮಾತ್ರ. ಅದನ್ನು ಬಿಟ್ಟರೆ ಇನ್ನೆಲ್ಲರಿಗೂ ಇಲ್ಲಿ ಅಡುಗೆ ಮಾಡ್ತಿದ್ದಾರೆ. ನಮ್ಮ ಅಕ್ಕ ಹಸ್ಕೊಂಡಿದ್ಲು, ಅಂದರೆ ದೇವ್ರ ಕಾರ್ಯಕ್ಕೆ ಯಾರಾದರೂ ಒಬ್ಬರು ಮನೆ ಮಗಳು ಹಸ್ಕೊಂಡಿರ್ಬೇಕು ಅಂತ. ಹಂಗಾಗಿ ನಾವೆಲ್ಲ ಹೋಗಿ ಉಪ್ಪಿಟ್ಟು ತಿನ್ಕೊಂಡು ಬಂದೋ. ಇಲ್ಲೆಲ್ಲ ದೇವ್ರ ಕಾರ್ಯ ಮುಗ್ದಿದೆ ಆಲ್ರೆಡಿ. ಮುಗ್ದು ಇಲ್ಲೆಲ್ಲ ದೇವ್ರ ಪೂಜೆ ಒಬ್ಬೊಬ್ಬೊಬ್ಬರಾಗೆ ಮಾಡ್ತಿದ್ದಾರೆ. ಈಗ ಐನೂರುಗಳೆಲ್ಲ ಊಟಕ್ಕೆ ಕೂತ್ಕೊತಾರೆ. ಊಟಕ್ಕೆ ಕೂತ್ಕೊಂಡು ಹುಡುಗನ ಜೊತೆಗೆ ಕೂರಿಸ್ಕೊಂಡು ಅಲ್ಲಿ ಮತ್ತೆ ಅವನು ಬೆಳಗ್ಗೆಯಿಂದನೂ ಅವನು ಹಸುಕೊಂಡಿರ್ತಾನೆ, ಅವನಿಗೂ ಊಟ ಎಲ್ಲ ಬಡಿಸಿ ಅವ್ರ ಜೊತೆಗೆ ಒಂದಿಬ್ಬರು ಹೆಂಗಸರು ಮತ್ತು ಎಲ್ಲ ಐನೂರುಗಳು ಎಲ್ಲ ಕೂತ್ಕೊತಾರೆ.
Yadvi, Yadvi, happy birthday. Yadvi, Yadvi, happy birthday, happy birthday. Oh
ಯಾವ್ದಿದು ಇವತ್ತು ಬರ್ತಡೆ, ಹಂಗಾಗಿ ಅವಳಿಗೂ ವಿಶ್ ಮಾಡ್ದೋ, ಅವಳ ಬಂದಿದ್ಲಲ್ಲಿ ಫಂಕ್ಷನ್ಗೆ. ಅದಾದಮೇಲೆ ಐನೂರು ಮತ್ತು ಐನೂರು ಹೆಂಡ್ತಿ ನಿಂತ್ಕೊಂಡ್ರು. ಅವರು ಫೋಟೋ ವಿಡಿಯೋ ನಂದು ಯೂಟ್ಯೂಬೆಲ್ಲ ನೋಡ್ತಿರ್ತಾರಂತೆ, ಫೇಸ್ಬುಕ್ಕಿಗೆ ಅದನ್ನು ಶೇರ್ ಮಾಡ್ತೀನಲ್ಲ ಆವಾಗ ಎಲ್ಲ ಹೇಳ್ತಿರ್ತಾರೆ. ಖುಷಿ ಆಯಿತು, ನನ್ನ ವ್ಯೂವರ್ಸ್ ಆಗಿಬಿಟ್ಟಿದ್ದಾರೆ ಇವರೆಲ್ಲರೂ. ಆಮೇಲೆ ನಮ್ಮ ದೇವ್ರ ಹತ್ರ ಒಂದು ಫೋಟೋ ವಿಡಿಯೋ ಮಾಡ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಹಾಗೆ ಎಲ್ಲರೂ ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡೆಲ್ಲ ಫೋಟೋ ತೆಗೆಸ್ಕೊತಾ ಇದ್ದೆ. ನಮ್ಮ ದೇವರ ಕಾರ್ಯದಲ್ಲಿ ಇದು ಒಂಥರ ಹೈಲೈಟ್ ಇದ್ದಂಗೆ. ಬೆಳಗ್ಗೆಯಿಂದ ತುಂಬ ನಿಷ್ಠೆಯಿಂದ ಮಾಡ್ತಾರೆ ಇದಂತೂ. ದೇವ್ರು ಮದುವೆನಲ್ಲಿ ದೇವ್ರ ಕೆಲಸ ಅಂದ್ರಂತೂ ತುಂಬಾ ನೀಟಾಗಿ ತುಂಬ ಶ್ರದ್ಧೆಯಿಂದ ಮಾಡ್ತಾರೆ ಎಲ್ಲರೂ. ನಮ್ಮ ಅಕ್ಕ ಬ ಯಾರು ಒಬ್ಬರು ಮನೆ ಮಕ್ಕಳು ಹಸ್ಕೊಂಡಿರ್ಬೇಕು, ಹಂಗಾಗಿ ಅವ್ರ ಜೊತೆ ಅವರಿದ್ದಾನೆ. ನಮ್ಮ ಅದೇ ಒಂದೊಂದು ಫೋಟೋ ಮಾಡಿಕೊಂಡೆ. ನೋಡಿ ಎಷ್ಟು ದೇ ಕಳೆ ಬಂದಿದೆ ಅಲ್ವಾ. ಅರ್ಶಿಣದ ನೀರು ಬಿದ್ದ ತಕ್ಷಣವೇ ಗಂಡಿಗೆ ಅವಾಗಿಂದನೇ ಕಳೆ. ಇವಾಗ ನೆಕ್ಸ್ಟ್ ಇವೆಲ್ಲ ಮುಗಿಸ್ಕೊಂಡು ಮತ್ತೆ ಸಾಯಂಕಾಲಗಳೆಲ್ಲ ಏನೇನೋ ಪೂಜೆಗಳು ಅದು ಇದು ಎಲ್ಲ ಸ್ಟಾರ್ಟ್ ಆಗುತ್ತೆ. ಈಗ ಸದ್ಯಕ್ಕೆ ಊಟ ಮಾಡ್ತಿದ್ದಾರೆ.
ಸ್ಕೂಲ್ಗೆ ಹೋಗ್ತಿದ್ದೆ, ಇವತ್ತು ಹೋಗ್ಬೇಕೇನ ಅಂಗನವಾಡಿಗೆ? ಬಾ ಇಲ್ಲಿ, ಇಲ್ಲಿಗೆ ಬಾ. ಚೆಲ್ಬೇಡ ಚೆಲ್ಬೇಡಿ ಚೆಲ್ಬೇಡಿ ಕೆಳಕ್ಕೆ.
ನನ್ನ ಹೆಸರು ನೋಡ್ಕೊ ಈಗ.
ದೇವ್ರ ಮನೆ ಹೋಯ್ತೀಯಾ? ಅದನ್ನೇ ಹೇಳಿದ್ದೆ, ಅಯ್ಯೋ, ಕೇಳಲಿಲ್ಲ.
ಹ್ಮ್ ಹ್ಮ್.
ತತ್ರೋವತಿ ಶಂಕರಾತ ಸುತ್ತೋತ್ತರಮೇಶ್ವರಮೈತಿ ಚರಾಚರಂ ಜಯಂ ಪಾರ್ವತಿ ಪದೇರ ಮಹಾದೇವ್ ಹರಂ ಪಾರ್ವತಿ ಪದೇರ ಮಹಾದೇವ್ ಶಿವನಂ ಪಾರ್ವತಿ ಪದೇರ ಮಹಾದೇವ್ ಶ್ರೀ ಜಗದ್ಗುರು ನರಸಿಂಹೇಶ್ವರ ಮಹಾಪ್ರಭುಗಳ ಜಯಂ ಪಾರ್ವತಿ ಪದೇರ ಮಹಾದೇವ್.
ದೇವ್ರ ಕಾರ್ಯಗಳು ಅಷ್ಟಕ್ಕೆ ಮುಗಿಯಲ್ಲ. ಇವಾಗ ಒಳಕಲ್ಗೆ ಭತ್ತ ಹಾಕ್ಕೊಂಡು ಕುಟ್ಟೋದು ಅದು ಎಲ್ಲ ಇರುತ್ತೆ. ಇವಾಗ ಒಳಕಲ್ಲು ಎಲ್ಲ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಹೊರಗಡೆ ಎಲ್ಲ ಮೆಹಂದಿ ಹಾಕ್ಸ್ಕೊಳ್ಳೋರು ಹಾಕ್ಸ್ಕೊತಾ ಇದ್ರು. ನಮ್ಮ ಪವಿ ಫಸ್ಟೇ ಹಾಕ್ಸ್ಕೊತಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಬಿಡ್ತಿದ್ದಾರೆ. ಇವರು ತಾಜ್ ಅಂತ, ಫುಲ್ ಹೆಸರು ನನಗೂ ಗೊತ್ತಾಗಲಿಲ್ಲ ಫಸ್ಟೇ. ಅವರನ್ನು ಮಾತಾಡಿಸ್ಕೊಂಡು ನಾವು ಲೇಟ್ ಆಗುತ್ತೆ ನೀವು ಏನು ಮಾಡಿ ಅಂದರೆ ಅಲ್ಲಿ ಶಾಸ್ತ್ರಗಳಿಗೆ ಹೋಗಿ ಅಂತ ಎಲ್ಲ ಹೇಳಿದ್ರು. ನಮ್ಮ ಪ್ರೇಮ ಆಂಟಿನೇ ಇಟ್ಕೊಂಡು ವೀಡಿಯೋಗೆ ತೋರ್ಸೋಕೆ ಹೋದರೆ ಆಂಟಿ ಮುಖನೇ ತೋರಿಸ್ತಿಲ್ಲ, ಆ ಕಡೆಗೆ ಟರ್ನ್ ಆದರು. ಸರಿ ಅಂತ ಹೇಳಿ ಇವರು ಇಲ್ಲಿ ಶಾಸ್ತ್ರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಇನ್ನು ಮೆಹಂದಿ ಹಾಕ್ಸ್ಕೊಂಡ್ರು ನಾವಿಲ್ಲಿ ಬಂದು ಮಾಡೋಕ್ಕಾಗಲ್ಲ ಅಂತ ಹೇಳಿ ಒಂದು ಐದು ಜನ ಬಂದು ಮಾಡಿ ಅಂದರು. ನಾನು ಮತ್ತು ಪ್ರತಿಮಾ ಸ್ಯಾರಿ ಹಾಕ್ಸ್ಕೊಂಡಿದ್ದು, ಸರಿ ಹಾಕೊಂಡ್ಬಿಟ್ಟಿದ್ದು ಅಷ್ಟಲ್ಲ ಅಲ್ಲೇ. ಇನ್ನು ಎಲ್ಲರೂ ಒಟ್ಟೊಟ್ಟಿಗೆ ಮೆಹಂದಿ ಹಾಕ್ಸ್ಕೊಳಕ್ಕಾಗಲ್ಲ, ಒಬ್ಬರೇ ಬಂದಿದ್ದು. ಹಾಗಾಗಿ ಪೂಜೆ ಮಾಡಿದವರು ಆಮೇಲೆ ಬಂದು ಸ್ಯಾರಿ ಹಾಕ್ಕೊಂಡು ಅವರು ರೆಡಿ ಆಗಲಿ ಅಂತ ಹೇಳಿ ನಾವು ನಾನು ಪ್ರತಿಮಾ ಮತ್ತು ಒಂದು ಮೂರು ಜನ ಎಲ್ಲ ಸೇರಿಕೊಂಡು ಪೂಜೆ ಎಲ್ಲ ಮಾಡ್ದು. ವಿಡಿಯೋ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಹೆಂಗೆಂಗೋ ಸೇರ್ಕೊಂಡು ಮಾಡಿ ನನಗೆ ವಿಡಿಯೋ ಕೊಟ್ಟಿದ್ದಾರೆ ನೋಡಿ, ಇಷ್ಟು ಚೆನ್ನಾಗಿ ರೇಗಿಸ್ತಿದ್ದಾರೆ ಎಲ್ಲರೂ, ವಿಡಿಯೋಗೆ ಮಾಡ್ತಿದ್ದಾರೆ ಅಂತ. ಚೆನ್ನಾಗಿತ್ತು. ನಮಗೂ ಇವೆಲ್ಲ ಪೂಜೆಗಳೆಲ್ಲ ಹೊಸ್ತಲ್ವ, ಹಂಗಾಗಿ ನಾವು ಕೂಡ ಅದ್ರ ಜೊತೆಗೆ ಭಾಗವಹಿಸ್ದಂಗೆ ಆಯಿತು. ಎಲ್ಲ ಎಲ್ಲ ವಿಷಯ ಸೀರೆ ಸೀರೆಗಳು ಹಾಕಿದ್ದೀವಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹೌದು, ಒಂದೊಂದು ದಿನ ಒಂದೊಂದು ಥರ ಕಲರ್ ಹಾಕೊಂಡ್ರೆ ಏನೋ ವೈಬ್ ಇರುತ್ತೆ ಅಂತ. ಇವತ್ತು ಹಳದಿ ಅಲ್ವಾ, ಹಂಗಾಗಿ ಹಳದಿದೆ ಸೀರೆ ಹಾಕಿದ್ದಾರೆ ಎಲ್ಲರೂ. ನಾನು ಬೆಳಗ್ಗೆ ಬೇರೆ ಹಾಕಿದ್ದೆ, ಅದಾದಮೇಲೆ ಬೇರೆ ಚೇಂಜ್ ಮಾಡ್ಕೊಂಡು ಬಂದೆ. ಅದಾದಮೇಲೆ ನಮ್ಗೆ ಐದು ಜನಕ್ಕೂ ಮಡ್ಲು ತುಂಬ್ತಾರೆ. ಮಡ್ಲು ತುಂಬ್ತಾರೆ ಅಂದರೆ ಅದಕ್ಕೆ ಎಲೆ ಅಡಿಕೆ ಮತ್ತು ಇದೆಲ್ಲ ಕೊಟ್ಟು ಮಡ್ಲು ತುಂಬಿ ಅದನ್ನು ನಮ್ಮ ಮಡ್ಲೆಲ್ಲ ಇಟ್ಕೊಳ್ಳಿ ಅಂದರು.
ಎಲ್ಲ ವಿಡಿಯೋದಲ್ಲಿ ನೀವೇ. ಹ್ಮ್.
ನಾವೊಂದು ಸ್ವಲ್ಪ ಹೊತ್ತು ಇಟ್ಕೊಂಡಿದ್ದು. ಅದಾದಮೇಲೆ ನಾವು ಅಲ್ಲಿ ಮೆಹಂದಿ ಹಾಕ್ಸ್ಕೊಳಕ್ಕೆ ಹೋದ್ವಲ್ಲ, ಹಂಗಾಗಿ ನಾವು ಅಲ್ಲಿ ಅಲ್ಲೇ ಇಟ್ಟು. ಇವಾಗ ನೋಡಿ ಒನ್ಕೆನಲ್ಲಿ ಕುಟ್ಟಿ ಕುಟ್ಟಿ ಬ ಅಕ್ಕಿ ಮಾಡಿ ಅಂತ ಹೇಳಿದ್ರು. ನಾವೇನೋ ತುಂಬ ಸುಲಭ ಇರುತ್ತೆ ಅಂತ ಹೇಳಿ ನಾವು ಕುಟ್ಟೋದಕ್ಕೆ ಹೋದೋ, ಅಯ್ಯೋ ಎಷ್ಟು ಕುಟ್ಟಿದ್ರು ಅದು ಅಕ್ಕಿ ಆಗ್ತಾನೇ ಇಲ್ಲ. ನಾವೆಲ್ಲ ಈಗ ಮಿಷಿನ್ಗಳಿಗೆ ಮಾರು ಹೋಗ್ಬಿಟ್ಟಿದ್ದೀವಿ. ಇದೆಲ್ಲ ಹಿಂದೆ ಎಲ್ಲ ಹೆಂಗೆ ಮಾಡ್ತಿದ್ರಪ್ಪ. ಈಗ ಮೂರು ಜನ ಇದ್ದೀವಲ್ಲ, ಮೂರು ಜನನೂ ಒಂದೊಂದು ಸಲ ಅದನ್ನು ಹಾಕಬೇಕು, ಅದಕ್ಕೆ ಇದನ್ನು ಏಟು ಹೊಡಿಬೇಕು ಹಿಂಗೆ ಭತ್ತಕ್ಕೆ. ಒಬ್ಬೊಬ್ಬರು ಒಂದೊಂದು ಸಲ ಹೊಡಿಯೋದು, ಇದು ಮಾಡೋದು, ಕನ್ಫ್ಯೂಸ್ ಆಗೋದು. ಹಂಗೆ ನಿಂತಾಗ ಏಯ್ ನೀನು ಹೊಡಿ ಅಂತ ಹೇಳೋರು. ಆವಾಗ ಹೊಡೆದು ಹೊಡೆದು ಲಾಸ್ಟಲ್ಲಿ ನಮಗೆ ಕೊಟ್ಟರು, ನೋಡೋಣ ಕುಟ್ಟಿ ಕುಟ್ಟಿ ಬ ಅಕ್ಕಿ ಓಪನ್ ಮಾಡಿಸಿ ಅದರಲ್ಲಿ ಅಂತ. ಅದು ಎಷ್ಟು ಕುಟ್ಟಿದ್ರೂ ಅಕ್ಕಿ ಆಗ್ತಾನೇ ಇಲ್ಲ. ಇವಳು ಕುಟ್ಟಿ ಕುಟ್ಟಿ ಸಾಕಾದ್ಲು ಪ್ರತಿ. ಆಮೇಲೆ ನನಗೆ ಬಿಟ್ಲು, ನೀನೊಂದು ಸ್ವಲ್ಪ ಹೊತ್ತು ಕುಟ್ಟು ಅಂತ ಹೇಳಿ ಹೋದ್ಲು. ನಾನು ಕುಟ್ಟಿ ಎಲ್ಲೋ ಈಸಿ ಇರುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅಷ್ಟು ಸುಲಭ ಅಲ್ಲ ಕುಟ್ಟಿ ತೆಗಿಯೋದು. ಹಿಂದೆ ಎಲ್ಲ ಇದು ಹೆಂಗೆ ಮಾಡ್ತಿದ್ರಪ್ಪ, ಬರೀ ಅಕ್ಕಿ ಕುಟ್ಟಿ ಮಾಡ್ತಿದ್ರಲ್ಲ, ಇನ್ನು ಎಷ್ಟು ಕಷ್ಟ ಇರಬೇಕು. ನಾವು ಬರೀ ಎಲ್ಲ ಮಿಕ್ಸಿನಲ್ಲಿ ಬರೀ ಮಿಷಿನ್ಗಳಲ್ಲಿ ಮಾಡೋದಕ್ಕೆ ಇಷ್ಟು ಕಷ್ಟ ಆಗುತ್ತೆ, ಅದು ಇಷ್ಟು ಕಷ್ಟ ಅಂತೀವಿ, ಇದನ್ನೆಲ್ಲ ಹೆಂಗೆ ಮಾಡ್ತಿದ್ರಪ್ಪ ಅವ್ರಿಗೆ ಬಲ್ಲರು. ಇಲ್ಲೆಲ್ಲ ಮುಗಿಸ್ಕೊಂಡು ನಾನು ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಹೊರಟೆ. ನೋಡಿದ್ರೆ ಇನ್ನೂ ಯಾರಿಗೂ ಬಿಟ್ಟೇ ಆಗಿರಲಿಲ್ಲ, ನಮ್ಮದೆಲ್ಲ ಇನ್ನೂ ಲೇಟ್ ಆಗುತ್ತೆ ಅಂತ ಗೊತ್ತು. ಅಷ್ಟೆಲ್ಲ ಅಲ್ಲೇ ವಾದ್ಯದೇವರೆಲ್ಲ ಬಂದಿದ್ದರು, ಸೌಂಡ್ ಮಾಡ್ತಿದ್ರು. ಅಪ್ಪ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಸೌಂಡು ತುಂಬಾ ಚೆನ್ನಾಗಿರುತ್ತೆ ನಮಗಂತೂ ಕೇಳೋದಕ್ಕೆ.
ಈ ವಾದ್ಯದ ಸೌಂಡ್ಸ್ ಕೇಳಿಸ್ಕೊಂಡು ನಾನು ಬಿಡ್ಸೋಳಕ್ಕೆ ಪವಿ ಮನೆಗೆ ಹೋದೆ. ಯಾಕಂದರೆ ಇಲ್ಲೆಲ್ಲ ಶಾಸ್ತ್ರಗಳು ಮತ್ತು ಹಸೆ ಹಸೋದಕ್ಕೆಲ್ಲ ರೆಡಿ ಮಾಡೋಕ್ಕೆ ತೊಗೊಂಡ್ರು. ಮತ್ತು ಇಲ್ಲಿ ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ಅಲ್ಲಿಗೆ ಹೋದೋ. ಪ್ರತಿಮಾ ಹಾಕ್ಸ್ಕೊಂಡು ಮೇಲೆ ನಾನು ಹಾಕ್ಸ್ಕೊಂಡಿದ್ದು ತುಂಬಾ ಲೇಟಾಗೋಯ್ತು. ಹಂಗಾಗಿ ಅಲ್ಲೆಲ್ಲ ಶಾಸ್ತ್ರಗಳು ನಡೀತಿದೆಯೋ ಏನೋ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅಲ್ಲೆಲ್ಲ ಹಾಕ್ಸ್ಕೊಂಡು ಫೈನಲಿ ನಂದಂತೂ ಹಾಕ್ಸ್ಕೊಂಡಿದ್ದು ಮುಗೀತಪ್ಪ. ಎಷ್ಟು ಹೊತ್ತು ಅಂತ ಇಟ್ಕೊಳ್ಳೋದು ಅಂತ ಅನ್ನಿಸ್ತಿತ್ತು. ಏನು ಮಾಡೋದು, ನನ್ನ ತಮ್ಮನ ಮದುವೆನೇ ಅಲ್ವಾ, ಹಾಗಾಗಿ ಗ್ರ್ಯಾಂಡಾಗಿ ಹಾಕ್ಸ್ಕೋಬೇಕಲ್ಲ. ಅಷ್ಟರಲ್ಲಿ ಆಂಟಿ ಬಂದರು, ಆಂಟಿನೂ ಪೋಸ್ ಕೊಡ್ತಾ ಇದ್ದಾರೆ, ನಾನು ವಿಡಿಯೋದಲ್ಲಿ ಬರ್ತೀನಿ ಅಂತ ಹೇಳಿ. ನನಗೂ ಖುಷಿನೇ ನನ್ನ ವೀಡಿಯೋಸ್ನ ನೋಡ್ತಾರೆ ಅಂತ ಹೇಳಿದ್ರೆ. ಹಾಗೆ ಇವರು ಅಷ್ಟೇ ತಾಜು ಅದ್ರ ಬಗ್ಗೆ ಮಾತಾಡ್ಕೊಂಡು ವಿಡಿಯೋದು ಹೆಂಗೆ ಹೆಂಗೆ ಎಡಿಟಿಂಗ್ ಮಾಡ್ತೀರಿ ಅಂತ ಹೇಳ್ತಿದ್ರು. ಫೈನಲಿ ನೋಡಿ ನಾನು ಹಿಂಗೆ ಹಾಕ್ಸ್ಕೊಂಡಿದ್ದೀನಿ ಅಲ್ವಾ, ಚೆನ್ನಾಗಿದೆ ಅಲ್ವಾ, ಸಿಂಪಲ್ಲಾಗಿ ಸೂಪರಾಗಿ ಫೈನಾಗಿ ಬೇಗ ಬಿಟ್ಟರು. ಇಲ್ಲಿ ನೋಡಿದ್ರೆ ಬಂದರೆ ನಮ್ಮ ಆಲ್ರೆಡಿ ಹಸೆ ಹಾಸಿ ಕೂರಿಸಿದ್ದಾರೆ. ಬೇಜಾರಾಗೋಯ್ತು, ಅಯ್ಯೋ ಇದೇನಪ್ಪ ಇದು ಹಿಂಗೆ ಬಂದ್ಬಿಟ್ಟಿದ್ದೀನಿ ನಾನು ಅಂತ. ಯಾಕಂದರೆ ನನ್ನ ಕೈಯಲ್ಲಿ ಏನೂ ಇಟ್ಕೊಳ್ಳೋಕ್ಕೂ ಆಗ್ತಿಲ್ಲ, ಏನಿಲ್ಲ, ಅದು ಒಣಗೂ ಇಲ್ಲ. ಹಾಗಾಗಿ ನಾನು ಒಂದು ಕಡೆ ಸುಮ್ಮನೆ ನಿಂತಿದ್ದೆ, ಶಾಸ್ತ್ರನೂ ಮಾಡೋಕ್ಕಾಗಲಿಲ್ಲ. ಲಾಸ್ಟಲ್ಲಿ ಆರತಿ ಮಾಡಿದ್ದಷ್ಟೇ.
ಯಾರ್ದು ಮೊಬೈಲು? ಮಾದೇವ ಮುಂದ.
ಒಂದ್ ನಿಮಿಷ. ಹಾಡು ಮಾಡಕ್ ಬಂದೆ ನಿಂದು ಕೈ ಯಾಕಂಗಂತ್ಯ? ಪರೀಕ್ಷೆ ಬೇಡ ಬಾ. ಪ್ರೀತು.
ಹಸೆ ಹಾಸೋದ್ಮೇಲೆ ನಮ್ಮ ಕಡೆ ಹಂಗೆ ಡೈರೆಕ್ಟಾಗಿ ಚೌಟ್ರಿಗೆ ಕರ್ಕೊಂಡು ಹೋಗ್ತಾರೆ. ಚೌಟ್ರಿಗೆ ನೆಕ್ಸ್ಟ್ ಡೇ ಕರ್ಕೊಂಡು ಹೋಗೋದ್ರಿಂದ ಇವತ್ತು ಯಾರ ಮನೆಗಾದ್ರೂ ಕರ್ಕೊಂಡೋಗಿ ಗಂಡನ ಬಿಡ್ತಾರೆ. ನೆಕ್ಸ್ಟ್ ಅವನು ಮನೆಗೆ ಹೋಗಲ್ಲ, ಆ ಮನೆಯಿಂದನೇ ನೆಕ್ಸ್ಟ್ ಅವನು ಚೌಟ್ರಿಗೆ ಹೋಗಬೇಕು. ಇದು ನಮ್ಮ ಊರಿನಲ್ಲಿರೋ ಇದು. ಇಲ್ಲಾಂದರೆ ಅವತ್ತೇ ದೇವ್ರ ಕೆಲಸ ಮಾಡಿ ಅವತ್ತೇ ಹೋಗ್ತೀವಿ ಚೌಟ್ರಿಗೆ ಅನ್ನೋರು ಹೋಗ್ಬೋದು. ಈ ಒಂದು ಶುಕ್ರವಾರ ದೇವ್ರ ಕೆಲಸ ಮಾಡಿದ್ದು, ಹಂಗಾರೆ ಶನಿವಾರ ಚೌಟ್ರಿಗೆ ಹೋಗ್ಬೇಕಿತ್ತು ಬೆಂಗಳೂರಿಗೆ. ಹಂಗಾಗಿ ಅವನ್ನ ತಗೊಂಡೋಗಿ ಸಾಗರ್ ಮನೆಗೆ ಬಿಡೋದು ಅಂತ ಆಗಿತ್ತು. ಇಲ್ಲೆಲ್ಲ ದೇವಸ್ಥಾನಗಳಿದೆಯಲ್ಲ, ದೇವಸ್ಥಾನಗಳಿಗೆಲ್ಲ ಹೋಗಿ ಅವನು ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಅಲ್ಲಿ ಎಲ್ಲ ಆರತಿ ಇದು ಇದಿರುತ್ತಲ್ಲ ಅದೆಲ್ಲ ನಾವು ಮುಗಿಸ್ಕೊಂಡು ಇಲ್ಲಿಂದ ಸ್ವಲ್ಪ ದೂರನೇ ಡೌನಲ್ಲೇ ಬರುತ್ತೆ ಸಾಗರ್ ಮನೆ. ಸೊ ಹಂಗಾಗಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಇಡೀ ಊರಿನ ಜನ ಎಲ್ಲ ಕರ್ಕೊಂಡೋಗಿ ಗಂಡನ ಬೀಳ್ಕೊಡುಗೆ ಅಲ್ಲಿ ಕೊಟ್ಟೇನೆ ನೆಕ್ಸ್ಟ್ ಅವ್ರವ್ರ ಮನೆಗೆ ಹೋಗೋದು. ಆದರೆ ಸಾಗರ್ ಮನೇಲಿ ಇವತ್ತು ಸಾಗರ್ದು ಮಗಳದು ಬರ್ತಡೇ ಇದೆ, ಹಂಗಾಗಿ ಎಲ್ಲರೂ ಅಲ್ಲಿಗೆ ಹೋಗೋಣ ಅಂತ ಹೇಳ್ಕೊಂಡು ಹೋಗ್ತಿದ್ದಾರೆ. ಇಲ್ಲೆಲ್ಲ ನಮ್ಮದು ದೇವ್ರದ್ದು ಆಂಜನೇಯ ಸ್ವಾಮಿ ಮತ್ತು ಬಸವೇಶ್ವರ ಸ್ವಾಮಿ, ಮಹದೇಶ್ವರ ಸ್ವಾಮಿ ಎಲ್ಲ ಕಡೆನೂ ಪೂಜೆ ಮಾಡಿಸ್ಕೊಂಡು ಹೊರಟಾಯಿತು. ಈಗ ಗಂಡು ಹೋಗ್ತಾ ಇದೆ, ಗಂಡಿಂದೆ ಕಳಸ ಜೊತೆಗೆ ಛತ್ರಿದು ಹಿಡಿತಾರಲ್ಲ ಅದು ಎಲ್ಲ ಬರುತ್ತೆ. ಇವಾಗ ನೋಡಿ ಇಲ್ಲಿ ನಮ್ಮ ಸಾಗರ್ ಮಗಳದು ಬರ್ತಡೇ ಇದೆ, ಹಂಗಾಗಿ ಇಲ್ಲೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಎಷ್ಟು ಸೂಪರಾಗಿ ಮಾಡಿದ್ದಾರೆ ಅಲ್ವಾ. ನಾವು ಇನ್ನೂ ಯಾರು ಬಂದಿರಲಿಲ್ಲ, ಹಂಗಾಗಿ ನಾವು ಹೋಗಿ ಫೋಟೋ ಮಾಡಿರೋದೆಲ್ಲ ಇವೆಂಟ್ ಮ್ಯಾನೇಜರ್ ಮ್ಯಾನೇಜರ್ನ ಕರೆಸಿ ಅವ್ರೇನು ಅವ್ರ ಕೈಯಲ್ಲೇ ಮಾಡಿಸಿರೋದು. ಚೆನ್ನಾಗಿ ಬಂದಿದೆ ಅಲ್ವಾ. ಯಾದ್ವಿ ಸಾಗರ್ ನೋಡಿ, ನನಗೆ ಒಂದು ಇದ್ರನ್ನೂ ಹಾಕಿದ್ದೆ, ಇದು ನೇಮಿಂಗ್ ಸೆರ್ಮನಿದು ವಿಡಿಯೋನೂ ಹಾಕಿದ್ದೆ. ಇವರು ನೇಮಿಂಗ್ ಸೆರ್ಮನಿಗೂ ಹೋಗಿದ್ದೆ, ಕೆ ಆರ್ ನಗರದಲ್ಲಿ ನಡೆದಿತ್ತು. ಅದಾದಮೇಲೆ ಬರ್ತಡೇ ಸಂಭ್ರಮ ಸ್ಟಾರ್ಟು. ಚೆನ್ನಾಗಿ ಕಾಣಿಸ್ತಿದ್ಲು, ಆದರೆ ಹೊತ್ಕೊಂಡು ಯಾರ ಹತ್ರನೂ ಬರ್ತಿರ್ಲಿಲ್ಲ, ಹಠ ಮಾಡ್ತಿದ್ಲು. ಅವ್ರ ಅಮ್ಮನ ಹತ್ರನೇ ಇರ್ತಿದ್ಲು. ಇದೊಂದು ಈ ಮಕ್ಳದು ಅಮ್ಮನ ಹತ್ರನೇ ಇದು ಇದು ಪಾಪ ಅವ್ರಿಗೆಲ್ಲ ಕೈಗೆ ಎಲ್ಲ ನೋವು ಹೊತ್ಕೋಬೇಕು, ಆ ಥರ ಮಾಡಿಬಿಡ್ತವೆ. ಕ್ಯೂಟಾಗಿ ಕಾಣಿಸ್ತಿದ್ಲು, ಪರ್ಪಲ್ ಡ್ರೆಸ್ ಹಾಕ್ಕೊಂಡು ನಮ್ಮ ಯಾದ್ವಿ ಏ ಏ ಏ ಅಂತ ಮಾತಾಡ್ತಾಳೆ. ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾಳೆ ಅಂತ ಅಂದರೆ ಅವಳನ್ನ ಎತ್ಕೋಬೇಕು, ಮುದ್ದು ಮಾಡಬೇಕು ಅನ್ಸುತ್ತೆ. ಯಾವಂದರೆ ಒಂದೊಂದು ಸಲ ಬರ್ತಾಳೆ, ಒಂದೊಂದು ಸಲ ಬರಲ್ಲ. ಗಜ್ಜೆ ಚೈನ್ ಕೆಳಗಡೆ ಬಿದ್ದಿತ್ತು ಸಹ ತೊಗೊಂಡು ಇದು ಮಾಡ್ತಿದ್ಲು. ಇವಳು ನನ್ನ ಫ್ರೆಂಡ್ ಸೌಮ್ಯನ ಮಗಳು. ನನಗಂತೂ ಇವಳು ನೋಡಿದ ತಕ್ಷಣವೇ ನನ್ನ ಫ್ರೆಂಡೇ ನೆನಪಾಗ್ಬಿಟ್ಲು. ಒಂದು ಸಲ ಒಂಥರ ಕಣ್ಣಲ್ಲಿ ನೀರು ಬಂದಂಗೆ ಆಯಿತು. ಈಗ ಸೌಮ್ಯ ಇಲ್ಲ, ಆದರೆ ಚಿಕ್ಕಮ್ಮ ಅಲ್ವಾ, ಚಿಕ್ಕಮ್ಮನ ಲುಕ್ಕೆ ಅವಳಿಗೂ ಬಂದಿದೆ. ಇಲ್ಲಿ ನೋಡಿ ನಮ್ಮ ಪುಟಾಣಿ ಯಾದ್ವಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ನಾವು ಊಟ ಮಾಡ್ತಿದ್ದೀವಿ. ಬಂದು ಇಲ್ಲಿ ಆಟಾಡ್ತಾ ಇದ್ದಾಳೆ. ಅವ್ರ ಅಜ್ಜಿ ಪೆಟ್ಟವಳು, ಅಜ್ಜಿ ಹತ್ರನೇ ಇರ್ತಾಳೆ ಯಾವಾಗ್ಲೂ. ನಾವೆಲ್ಲ ಕುತ್ಕೊಂಡು ಊಟ ಮಾಡ್ತಿದ್ರೆ ಅವಳು ಕುತ್ಕೊಂಡು ಒಂದು ಚುಚ್ಚು ತಿನ್ನಿಸ್ಕೊಂಡು ಆಟ ಆಡ್ತಾ ಇದ್ಲು. ನೋಡಿ ಬರ್ತಡೇ ಮುಗಿಸ್ಕೊಂಡು ಫುಲ್ಲು ರೆಸ್ಟ್ಲೆಸ್ ಆಗಿಬಿಟ್ಟಿದ್ದಾಳೆ ನಮ್ಮ ಯಾದ್ವಿ. Thank you for watching. Next video.